मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಪಹಲ್ಗಾಂವ್ನಲ್ಲಿ ಪ್ರವಾಸಿಗರ ಮೇಲೆ ಒಂದು ದಾಳಿ ನಡೆದ ನಂತರ ಪಾಕ್ ಮತ್ತು ಭಾರತದ ನಡುವೆ ಗಡಿ ಪ್ರದೇಶದಲ್ಲಿ ಉದ್ವಿಗ್ನತೆ ಶುರುವಾಗಿದೆ. ಆದ್ರಿಂದ ಈಗ ಎರಡೂ ದೇಶಗಳಲ್ಲಿ ಯಾವಾಗ ಬೇಕಾದ್ರೂ ಯುದ್ಧ ಶುರುವಾಗಬಹುದು ಅನ್ನೋ ಒಂದು ವಿಚಾರ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಅಣಕು ದಾಳಿ ಆದ್ರೆ ಹೇಗೆ ನಾಗರಿಕರು ವರ್ತಿಸ್ಬೇಕು ಅನ್ನೋ ಒಂದು ಅಣಕು ಪ್ರದರ್ಶನವನ್ನ ಈಗ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಏಪ್ರಿಲ್ 22ಕ್ಕೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಗುಂಡಿನ ದಾಳಿ ನಡೆಸಿ ಕರ್ನಾಟಕದ 3 ಹಾಗೂ 2 ವಿದೇಶಿಯರನ್ನ ಒಳಗೊಂಡಂತೆ 26 ಜನರನ್ನ ಹತ್ಯೆ ಮಾಡಿದ್ರು. ಇದಾದ ನಂತರ ದೇಶಾದ್ಯಂತ ಜನಾಕ್ರೋಶವು ವ್ಯಕ್ತವಾಗಿತ್ತು. ದಾಳಿಯನ್ನ ಪಾಕಿಸ್ತಾನ ಮೂಲದ ನಿಷೇಧಿತ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಅಂಗಸಂಸ್ಥೆಯಾದ the resistance front ನಡೆಸಿರುವುದಾಗಿ ವರದಿಯಾಗಿತ್ತು. ಇದರ ಬೆನ್ನಲ್ಲೇ ಭಾರತ ಪ್ರತೀಕಾರದ ರೂಪವಾಗಿ ಪಾಕಿಸ್ತಾನದೊಂದಿಗೆ ರಾಜತಾಂತ್ರಿಕ ಸಂಬಂಧವನ್ನ ಕಡಿದುಕೊಂಡಿದೆ. ಜೊತೆಗೆ ಸಿಂಧೂ ಜಲ ಒಪ್ಪಂದವನ್ನ ರದ್ದುಗೊಳಿಸಿತ್ತು. ಎರಡೂ ದೇಶಗಳ ನಡುವಿನ ಉದ್ವಿಗ್ನತೆ ಈಗ ಯುದ್ಧ ಭೀತಿಯನ್ನ ಸೃಷ್ಟಿಸಿದೆ. ಇದರ ಬೆನ್ನಲ್ಲೇ ಕೇಂದ್ರ ಗೃಹ ಸಚಿವಾಲಯ ಮೇ 7ರಂದು ಬ್ಲಾಕ್ ಔಟ್ ಅಣಕು ಕಾರ್ಯಾಚರಣೆ ನಡೆಸೋಕೆ ಸೂಚನೆ ಕೊಟ್ಟಿದೆ. ರಾಜ್ಯದ ಬೆಂಗಳೂರು, ರಾಯಚೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಗಳನ್ನ ಒಳಗೊಂಡಂತೆ ದೇಶದ 244 ಜಿಲ್ಲೆಗಳಲ್ಲಿ ಈ ಅಣಕು ಬ್ಲಾಕ್ ಔಟ್ ಅಣಕು ಕಾರ್ಯಾಚರಣೆ ನಡೆಯುತ್ತೆ. ಇದರಲ್ಲಿ ವಾಯುದಾಳಿಯ ಸೈರನ್ ಮೊಳಗಲಿದೆ. ಸುರಕ್ಷಿತ ಸ್ಥಳಗಳಿಗೆ ಜನರನ್ನ ಸ್ಥಳಾಂತರ ಮತ್ತು ಯುದ್ಧ ಹಾಗೂ ಇತರ ತುರ್ತು ಸಂದರ್ಭಗಳಿಗೆ ಜನರನ್ನ ಸಜ್ಜುಗೊಳಿಸುವ ತರಬೇತಿ ಕಾರ್ಯಾಗಾರ ಆಗಿರಲಿದೆ. ನಾಗರಿಕ ಯುದ್ಧ ನಿಯಮ 1968ರ ಅಡಿಯಲ್ಲಿ ಈ ಅಣಕು ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಈ ಸದ್ಯ ಉಂಟಾಗಿರುವ ಉದ್ವಿಗ್ನತೆಗೂ ಮತ್ತು ಅಣಕು ಕಾರ್ಯಾಚರಣೆಗೂ ಸಂಬಂಧ ಇಲ್ಲ. ಆದ್ರೆ ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿ ನಾಗರಿಕರನ್ನ ರಕ್ಷಣೆ ಮಾಡೋಕೆ ಅವರನ್ನ ಸಜ್ಜು ಮಾಡ್ಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ ಅಂತ ಹೇಳಿ ಕೇಂದ್ರ ಗೃಹ ಸಚಿವಾಲಯ ಮೇ 2ಕ್ಕೆ ಮಾಹಿತಿಯನ್ನ ಕೊಟ್ಟಿತ್ತು.
ಇನ್ನು ನಾಗರಿಕ ರಕ್ಷಣೆ ಕಾರ್ಯಾಚರಣೆ ಅಂದ್ರೆ ಏನಂದ್ರೆ ಯುದ್ಧ, ಕ್ಷಿಪಣಿ ದಾಳಿ ಅಥವಾ ವಾಯು ದಾಳಿಯ ಸಂದರ್ಭದಲ್ಲಿ ನಾಗರಿಕ ರಕ್ಷಣೆಯಲ್ಲಿ ಸರ್ಕಾರಿ ಯಂತ್ರ ಮತ್ತು ನಾಗರಿಕರನ್ನ ಸಜ್ಜುಗೊಳಿಸುವ ಪರೀಕ್ಷಾರ್ಥ ಪ್ರಯೋಗ ಇದಾಗಿರುತ್ತೆ. ಇದರಲ್ಲಿ ಯುದ್ಧದ ನೈಜ ಸನ್ನಿವೇಶವನ್ನೇ ಸೃಷ್ಟಿಸ್ತಾರೆ. ವಾಯು ದಾಳಿಯ ಸೈರನ್ 244 ನಗರಗಳಲ್ಲಿ ಮೊಳಗುತ್ತೆ. ತಕ್ಷಣ ವಿದ್ಯುತ್ ಕಡಿತ ಆಗುತ್ತೆ. ನಾಗರಿಕರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುವ ಪ್ರಕ್ರಿಯೆ ಮತ್ತು ವಿಪತ್ತು ನಿರ್ವಹಣಾ ತಂಡಗಳು ನೈಜ ಪರಿಸರದಂತೆ ಕಾರ್ಯಾಚರಣೆಯನ್ನ ನಡೆಸ್ತವೆ. ಇದರಿಂದ ಭವಿಷ್ಯದಲ್ಲಿ ಎದುರಾಗಬಹುದಂತಹ ಅಪಾಯದ ಗಾಬರಿ ತಗ್ಗಿಸುವುದು, ಗೊಂದಲ ನಿವಾರಣೆ ಮತ್ತು ಜೀವಗಳನ್ನ ರಕ್ಷಿಸುವ ನಿಟ್ಟಿನಲ್ಲಿ ನಡೆಸುತ್ತಿರುವ ಜಾಗೃತ ಕಾರ್ಯಾಗಾರದ ಸಿದ್ಧತೆ ಇದಾಗಿದೆ ಅಂತ ಹೇಳಲಾಗಿದೆ. ಶೀತಲ ಸಮರ ಯುಗದಲ್ಲಿ ನಡೆಸಲಾಗುತ್ತಿದ್ದ ಮತ್ತು ಸಾಮಾನ್ಯವಾಗಿ ಬಳಕೆಯಾಗಿದ್ದ ನಾಗರಿಕ ರಕ್ಷಣೆ ಕಾರ್ಯಾಚರಣೆ ಇದಾಗಿದೆ. ಈ ಸಂದರ್ಭದಲ್ಲಿ ಸಂಭಾವ್ಯ ವಾಯುದಾಳಿ ಮತ್ತು ಪರಮಾಣು ದಾಳಿಯ ಅಪಾಯ ಎದುರಾದಾಗ ಹಲವು ರಾಷ್ಟ್ರಗಳು ಇಂತಹ ಬ್ಲಾಕ್ಔಟ್ ಮತ್ತು ಸ್ಥಳಾಂತರ ಅಣಕು ಕಾರ್ಯಾಚರಣೆಗಳನ್ನ ನಡೆಸ್ತಿದ್ವು. ಇದರಿಂದ ಒತ್ತಡ ಮತ್ತು ಭದ್ರತೆಯನ್ನ ಖಾತ್ರಿ ಮಾಡ್ಕೊಳ್ಳೋಕೆ ಜೊತೆಗೆ ರಕ್ಷಣಾ ಸಾಮರ್ಥ್ಯವನ್ನ ಸಹ ಮರು ಮೌಲ್ಯ ಮಾಪನ ಮಾಡಲಿಕ್ಕೆ ಈಗ ಭಾರತ ಮುಂದಾಗಿದೆ. ಅಣಕು ಕಾರ್ಯಾಚರಣೆ ಸಂದರ್ಭದಲ್ಲಿ ತಾತ್ಕಾಲಿಕ ದಿಗ್ಬಂಧನ ಇರುತ್ತೆ, ಮೊಬೈಲ್ ಸಿಗ್ನಲ್ ಸಿಗೋಲ್ಲ, ತುರ್ತು ಟ್ರಾಫಿಕ್ ಮಾರ್ಗ ಬದಲು ಜಾರಿಯಲ್ಲಿರುತ್ತೆ. ನಾಗರಿಕ ಸ್ಥಳಾಂತರ ಪ್ರಕ್ರಿಯೆಯನ್ನ ಅಧಿಕಾರಿಗಳು ನಡೆಸ್ತಾರೆ. ಅಲ್ಲಲ್ಲಿ ಎಚ್ಚರಿಕೆಗಳು, ಮೈಕ್ಗಳು ಮೊಳಗುತ್ತೆ. ಕೆಲವೆಡೆ ಪೊಲೀಸರು ಮತ್ತು ಅರಸೇನಾ ಪಡೆಗಳು ಯುದ್ಧ ಮಾದರಿಯ ತುರ್ತು ಪರಿಸ್ಥಿತಿಯನ್ನ ಸೃಷ್ಟಿಸ್ತಾರೆ. ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತದ ಸಹಕಾರದೊಂದಿಗೆ ಗುರುತಿಸಲಾದ ನಾಗರಿಕ ರಕ್ಷಣಾ ಜಿಲ್ಲೆಗಳಲ್ಲಿ ಈ ಅಣಕು ಕಾರ್ಯಾಚರಣೆ ನಡೆಯುತ್ತೆ. ಇದರಲ್ಲಿ ನಾಗರಿಕ ರಕ್ಷಣಾ ವಾರ್ಡನ್ಗಳು, ಗೃಹ ರಕ್ಷಕ ದಳ, NCC, ರಾಷ್ಟ್ರೀಯ ಸೇವಾ ಸಂಸ್ಥೆಯ ಸ್ವಯಂ ಸೇವಕರು, ನೆಹರು ಯುವ ಕೇಂದ್ರದ ಸಂಘಟನೆ ಸದಸ್ಯರು, ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಪಾಲ್ಗೊಳ್ತಾರೆ. ಇನ್ನು ಅಣಕು ಕಾರ್ಯಾಚರಣೆ ಸಂದರ್ಭದಲ್ಲಿ ಏನೆಲ್ಲ ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ, ಹೆಚ್ಚು ಒತ್ತಡವಿಲ್ಲದೆ ಸ್ಥಳೀಯ ಆಡಳಿತದ ಸೂಚನೆಗಳನ್ನ ಪಾಲಿಸ್ಬೇಕಾಗ್ತದೆ. ನೀರು, ಔಷಧ, ಫ್ಲಾಶ್ ಲೈಟ್ಗಳನ್ನ ಸಿದ್ಧವಾಗಿಟ್ಕೊಳ್ಳೋದು ಅತ್ಯಗತ್ಯ. ವದಂತಿ ಹರಡುವುದು ಅಥವಾ ಖಾತ್ರಿ ಇಲ್ಲದ ಸುದ್ದಿಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಡುವುದನ್ನ ತಡಿಬೇಕು. ವಿದ್ಯುತ್ ಅಥವಾ ಅಂತರ್ಜಾಲ ಹಠಾತ್ ಸ್ಥಗಿತಗೊಂಡ್ರೆ ಗಾಬರಿ ಆಗುವಂತಹ ಅಗತ್ಯ ಇಲ್ಲ. ಸರ್ಕಾರಿ ರೇಡಿಯೋ ಮತ್ತು ಟಿವಿಗಳಲ್ಲಿ ಪ್ರಸಾರವಾಗುವ ಅಧಿಕೃತ ಮಾಹಿತಿಯನ್ನಷ್ಟೇ ಕೇಳಬೇಕು ಅಂತ ಹೇಳಿದ್ದಾರೆ. ಎಂಥದೇ ಪರಿಸ್ಥಿತಿ ಬಂದ್ರೂ ಸಜ್ಜುಗೊಳ್ಳುವ ಒಂದು ಕಾರ್ಯಾಚರಣೆ ಇದಾಗಿದೆ. ಇದು ಜನರನ್ನ ಭಯಭೀತರನ್ನಾಗಿಸೋಕೆ ಅಲ್ಲ, ಸರ್ಕಾರಿ ಯಂತ್ರ ಮತ್ತು ಸಾರ್ವಜನಿಕರು ತಮ್ಮ ಪಾತ್ರಗಳೇನು ಅನ್ನೋದನ್ನ ಅರ್ಥಕೊಳ್ಳಕ್ಕೆ ಇದೊಂದು ಪ್ರಯತ್ನ. ಈ ಅಣಕು ಕಾರ್ಯಾಚರಣೆಯ ಫಲಿತಾಂಶವನ್ನ ಆಧರಿಸಿ ಅದನ್ನು ಇನ್ನಷ್ಟು ಉತ್ತಮ ಪಡಿಸೋಕೆ ಇದೊಂದು ಪ್ರಯತ್ನ ಆಗಿರ್ತದೆ. ವಾಯುದಾಳಿಯ ಸೈರನ್, ಈ ವಾಯುದಾಳಿಯ ಅಪಾಯವನ್ನ ಮುಂಚಿತವಾಗಿ ತಿಳಿಸುವ ಸೈರನ್ಗಳನ್ನ ಅಣಕು ಕಾರ್ಯಾಚರಣೆಗಳಲ್ಲಿ ಗುರುತಿಸಿರುವಂತಹ ನಗರಗಳಲ್ಲಿ ಮೇ 7ಕ್ಕೆ ಈ ಸೈರನ್ ಕೂಗುತ್ತೆ. ತಕ್ಷಣ ನಾಗರಿಕರು ಸುರಕ್ಷಿತ ಸ್ಥಳಗಳಿಗೆ ತೆರಳಬೇಕಾಗ್ತದೆ. ಇನ್ನು ಕ್ರಾಸ್ ಬ್ಲಾಕ್ ಔಟ್ಸ್ ಅಂತ ಅಂದ್ರೆ ಗುರುತಿಸಲಾದ ನಗರಗಳಲ್ಲಿ ವಿದ್ಯುತ್ ಕಟ್ ಮಾಡ್ತಾರೆ. 1971ರ ಯುದ್ಧದಲ್ಲಿ ಈ ಪದ್ಧತಿಯನ್ನ ಅಳವಡಿಸಿದ್ರು. ಬೆಳಕು ಇಲ್ಲದ ಕಾರಣ ವಾಯು ದಾಳಿಯನ್ನ ಸಾಧ್ಯವಾದಷ್ಟು ತಗ್ಗಿಸಬಹುದು. ಗೂಢವೇಷದ ಕಾರ್ಯಾಚರಣೆಯಲ್ಲಿ ಸಂಪರ್ಕ ಗೋಪುರಗಳು, ವಿದ್ಯುತ್ ಘಟಕಗಳು ಮತ್ತು ಸೇನಾ ನೆಲೆಗಳ ರಕ್ಷಣೆಗೆ ಗೂಢವೇಷ ಕಾರ್ಯಾಚರಣೆ ಸಹ ನಡೆಸಲಾಗ್ತದೆ. ವಾಯುದಾಳಿಯನ್ನ ರಕ್ಷಿಸುವ ತಂತ್ರಗಳ ಜೊತೆಗೆ ಉಪಗ್ರಹಗಳ ಮೂಲಕವೂ ಸಹ ಈ ಕೇಂದ್ರಗಳ ಮೇಲೆ ನಿಗಾ ಇಡಲಾಗ್ತಾ ಇದೆ. ಸ್ಥಳಾಂತರ ಕಾರ್ಯಾಚರಣೆಯಲ್ಲಿ ಅತಿ ಹೆಚ್ಚು ಅಪಾಯವಿರುವ ಸ್ಥಳಗಳಲ್ಲಿ ನಾಗರಿಕರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗ್ತದೆ. ಕಡಿಮೆ ಸಮಯದಲ್ಲಿ ಗರಿಷ್ಠ ಜನರ ಸ್ಥಳಾಂತರಕ್ಕೆ ಸವಾಲಿನ ಜೊತೆಗೆ ಬೇಕಾಗುವ ವಸ್ತುಗಳ ಮಾಹಿತಿಯನ್ನು ಸಹ ಕಲೆ ಹಾಕ್ತಾರೆ. ಇನ್ನು ಶಾಲೆ, ಕಾಲೇಜು, ಕಚೇರಿ ಮತ್ತು ಸಮುದಾಯ ಕೇಂದ್ರಗಳಲ್ಲಿ ಜಾಗೃತಿ ಕಾರ್ಯಾಗಾರವನ್ನ ಆಯೋಜಿಸಿರ್ತಾರೆ. ಅಪಾಯದ ಸಂದರ್ಭದಲ್ಲಿ ಜನರು ಹೇಗೆ ಸುರಕ್ಷಿತ ಸ್ಥಳಗಳನ್ನ ಹುಡ್ಕೊಂಡು ಹೋಗ್ಬೇಕು, ಭಯವಿಲ್ಲದೆ ಧೈರ್ಯವಾಗಿ ಹೇಗೆ ಪರಿಸ್ಥಿತಿ ನಿಭಾಯಿಸ್ಬೇಕು ಅನ್ನೋದ್ರ ಬಗ್ಗೆ ಸಿಬ್ಬಂದಿ ಸಹ ಮಾರ್ಗದರ್ಶನವನ್ನ ಕೊಡ್ತಾರೆ. ಅಣಕು ಕಾರ್ಯಾಚರಣೆ ನಂತರ ಆಯಾ ಜಿಲ್ಲಾಡಳಿತ ತಾವು ಕೈಗೊಂಡ ಕ್ರಮಗಳ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸ್ತವೆ. ಸ್ಥಳಾಂತರಕ್ಕೆ ತೆಗೆದುಕೊಂಡ ಸಮಯ ಮತ್ತು ಶಿಫಾರಸುಗಳು ಅದರಲ್ಲಿ ಇರಬೇಕು ಅಂತ ಹೇಳಿ ಗೃಹ ಇಲಾಖೆ ಸೂಚಿಸಿದೆ. ಭಾರತ ಮತ್ತು ಪಾಕಿಸ್ತಾನ ಗಡಿ ಪ್ರದೇಶವಾದ ಪಂಜಾಬ್ನ ಫಿರೋಜ್ಪುರ ಕಂಟೋನ್ಮೆಂಟ್ ನಲ್ಲಿ ಭಾನುವಾರ ಸಂಜೆಯೇ ಇಂಥ ಅಣಕು ಕಾರ್ಯಾಚರಣೆ ನಡೆದಿದೆ. ಇಲ್ಲಿ 30 ನಿಮಿಷಗಳ ಬ್ಲಾಕ್ಔಟ್ ಡ್ರಿಲ್ ನಡೆದಿತ್ತು. 2022ರಲ್ಲಿ ನಡೆದ ಚಿಂತನ ಶಿಬಿರದಲ್ಲಿ ತೆಗೆದುಕೊಂಡ ನಿರ್ಧಾರದಂತೆ ದೇಶವ್ಯಾಪಿ ಇಂಥ ಅಣಕು ಕಾರ್ಯಾಚರಣೆ ನಡೆಸುವಂತೆ ಮುಖಂಡರು ಒತ್ತಾಯಿಸಿದ್ರು. ಗಡಿ ಮತ್ತು ಕರಾವಳಿ ತೀರದಲ್ಲಿ ಗಡಿ ರಕ್ಷಣೆ ಕುರಿತು ಜಾಗೃತಿ ವಹಿಸಲು 2023ರ ಜನವರಿಯಲ್ಲಿ ಕೇಂದ್ರ ಗೃಹ ಕಾರ್ಯದರ್ಶಿ ಸೂಚಿಸಿದ್ರು. ಇವೆಲ್ಲದರ ಪರಿಣಾಮ ಮೇ 7ರಂದು ಅಣಕು ಕಾರ್ಯಾಚರಣೆ ನಡೆಯಲಿದೆ ಅಂತ ಹೇಳಿ ಕೇಂದ್ರ ಸರ್ಕಾರ, ಕೇಂದ್ರ ಗೃಹ ಇಲಾಖೆ ಸೂಚಿಸಿದೆ. ಅಂದ್ರೆ ಇದು ನಿಜವಾದ ಯುದ್ಧ ಅಲ್ಲ. ಯುದ್ಧ ಬಂದ್ರೆ ಹೇಗೆಲ್ಲ ನಾವು ತಯಾರಿರ್ಬೇಕು, ಹೇಗೆ ನಮ್ಮ ನಾಗರಿಕರನ್ನ ಸಂರಕ್ಷಣೆ ಮಾಡ್ಬೇಕು, ಹೇಗೆ ನಗರಗಳನ್ನ ರಕ್ಷಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಅಣಕು ಕಾರ್ಯಾಚರಣೆ ಇದಾಗಿರುತ್ತೆ. ಆದ್ರಿಂದ ನಾಗರಿಕರು ಈಗೆಲ್ಲ ನಮ್ಮ ಕರ್ನಾಟಕದಲ್ಲಿ ಯಾವೆಲ್ಲ ಪ್ರದೇಶದಲ್ಲಿ ಅಣಕು ಕಾರ್ಯಾಚರಣೆ ಇರುತ್ತೆ ಅಲ್ಲಿ ನಾಗರಿಕರು ಹೆದರುವ ವಿಚಾರ ಇಲ್ಲ. ಯಾಕಂದ್ರೆ ಇದು ಅಣಕು ಕಾರ್ಯಾಚರಣೆ ಅಷ್ಟೇ. ಇಲ್ಲಿ ವದಂತಿಯನ್ನ ನಂಬಬೇಡಿ, ನೀವು ಅಧಿಕೃತ ವಾಹಿನಿ ಮೂಲಕ ಸುದ್ದಿಯನ್ನ ಪಡೆದುಕೊಳ್ಳಿ ಅಂತ ಹೇಳಿ ಸರ್ಕಾರವೇ ಹೇಳಿದೆ. ಹಾಗಾಗಿ ಜನರು ಹೆದರ್ಕೊಳ್ಳುವ ಅಗತ್ಯ ಇಲ್ಲ. ಏನಂದ್ರೆ ಈಗ ಸಂದರ್ಭ ಆಗಿದೆ, ಎಲ್ಲಿ ಭಾರತ ಮತ್ತು ಭಾರತ ಮತ್ತು ಪಾಕಿಸ್ತಾನಕ್ಕೆ ಯುದ್ಧ ಆಗುತ್ತೋ ಅನ್ನೋ ಎರಡೂ ಸಹ ಪರಮಾಣು ಅಸ್ತ್ರವನ್ನ ಹೊಂದಿರುವ ದೇಶಗಳಾದ್ರಿಂದ ಆ ಪರಮಾಣು ಅಸ್ತ್ರವನ್ನ ಪ್ರಯೋಗಿಸಿದ್ರೆ ಒಬ್ರು ಕಣ್ಣು ಹೋಗುತ್ತೆ ಅಂತಲ್ಲ, ಇಬ್ರದ್ದು ಕಣ್ಣು ಹೋಗುತ್ತೆ. ಆದ್ರಿಂದ ಇಂಥ ಯುದ್ಧ ಬೇಕಾ ಅಂತ ಹೇಳಿ ಚರ್ಚಿಸುವ ಸಂದರ್ಭದಲ್ಲಿ ಇದೊಂದು ಪರೀಕ್ಷಾರ್ಥವಾಗಿ ನಮ್ಮ ಯುದ್ಧ ಸಾಮರ್ಥ್ಯ ಎಷ್ಟಿದೆ ಅಂತ ತಿಳ್ಕೊಳ್ಳೋಕ್ಕೂ ಈಗ ಸರ್ಕಾರ ಮುಂದಾಗಿದೆ. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಏನ್ ಮಾಡ್ತದೆ ಅನ್ನೋದನ್ನು ಸಹ ನೋಡ್ಬೇಕಾಗುತ್ತೆ. ಆ ಎಲ್ಲ ಅಪ್ಡೇಟ್ಸ್ ಅನ್ನ ನಾವು ನಿಮ್ಗೆ ಹೇಳ್ತಿರ್ತೀವಿ. ನಾಳೆ ಆ ಅಣಕು ಕಾರ್ಯಾಚರಣೆಗೆ ಸರ್ಕಾರ ನಿಮ್ಮನ್ನ ತಯಾರು ಮಾಡಿಸೋಕೆ ರೆಡಿ ಆಗಿದೆ, ನೀವು ಸಿದ್ಧರಾಗಿ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಹೇಳ್ತಿರ್ತೀವಿ. SION ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಮುಕ್ತವಾಗಿ ವಿಚಾರಗಳನ್ನ ಹೇಳೋಕೆ ಸಾಧ್ಯ. ಆದ್ರಿಂದ ವೀಕ್ಷಕರೇ, ನೀವೇನು ಹೆಚ್ಚು ಕಷ್ಟ ಪಡ್ಬೇಕಾಗಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೀವು ಗೋಧಿ ಮೀಡಿಯಾದಲ್ಲಿ ಯಾವುದೇ ಮಾಹಿತಿಯನ್ನ ಅಲ್ಲಿ ಇದ್ದಂತಹ ಸತ್ಯವಾದ ಮಾಹಿತಿಗಳನ್ನ ಪಡ್ಕೊಳ್ಳೋಕ್ ಸಾಧ್ಯ ಇಲ್ಲ. ಆದ್ರಿಂದ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮ್ಗೆ ಯಾವ ಹಣವೂ ಖರ್ಚಾಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಜಾಯಿನ್ ಬಟನ್ ಜಾಯಿನ್ ಆದಾಗ ಮಾತ್ರ ನಿಮ್ಗೆ ಹಣವನ್ನ ಅಲ್ಲಿ ಕೊಡ್ಬೇಕಾಗುತ್ತೆ. ಆದ್ರಿಂದ ಸಬ್ಸ್ಕ್ರೈಬ್ ಆಗಿ ಮೊದ್ಲಿಗೆ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನೀವು ತುರ್ತು ಸಂದರ್ಭದಲ್ಲಿ ನೀವು ಸರಿಯಾದ ವಿಚಾರಗಳನ್ನ ತಿಳ್ಕೋಬೇಕಂದ್ರೆ ಒಂದು ಮೀಡಿಯಾ ಮೇಲೆ ನಿಮ್ಗೆ ನಂಬಿಕೆ ಇರ್ಬೇಕು. ಇವತ್ತು ಗೋಧಿ ಮೀಡಿಯಾಗಳಾದ್ರಿಂದ ನಮ್ ಮೀಡಿಯಾ ಮೇಲೆ ನಂಬಿಕೆ ಕಳೆದುಕೊಂಡಿದ್ದೀರಾ ನೀವು. ಆದ್ರೂ ನಾವು ಈ ಸಮಾಜದಲ್ಲಿ ಇರುವ ಆಗು ಹೋಗುಗಳನ್ನ ಮತ್ತೆ ನಮ್ಮ ದೇಶ ಹಿಂದಿನ ನೆಮ್ಮದಿಯ ಇರುವಂತಹ ದಿನಗಳಿಗೆ ಹೊರಡಬೇಕು ಅಂತ ಹೇಳಿ ಹಾರೈಸ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.